ಆತ್ಮಹತ್ಯೆಗೆ ಶರಣಾಗಿದ್ದ ಹುಬ್ಬಳ್ಳಿಯ ಗೋಕುಲ ರಸ್ತೆಯಲ್ಲಿರುವ ಬಿಡಿಕೆ ವಾಲ್ವ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಕಾರ್ಮಿಕ ನಿಂಗನಗೌಡ ಪಾಟೀಲ್ ಅವರ ಮನೆಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವ ಮೂಲಕ ಧೈರ್ಯ ತುಂಬಿದರು.
ದಾರಿ ನೀವ ಹೇಳ್ಕೊಡ್ರಿ ಅವ್ವ. ನನ್ನ ಗಂಡನ ಜೀವ ತಂದು ಕೊಟ್ಟು ಬಿಡ್ರಿ, ಇದ್ರಾಗ ಹಾಕ್ರಿ, ನಾ ಬಳ್ಕೊಂತೀನಿ ಅವ್ವ. ಯವ್ವ, ನನಗ್ ನನ್ನ ಗಂಡ ಬೇಕ್ರಿ.
ಮತ್ತು ಹಿಂಗೆಲ್ಲ ಹೇಳ್ಯಾರ ನಿಮ್ಗೆ ಏನಿದ್ರು
ಎದುರಾಕೊಳ್ಳೋದು ಏನೈತಿ ಅಲ್ರಿ? ಏನು ಹೋದ್ರೆ ಒಂದು ಕೆಲಸ ಹೋಗ್ತದೆ ಅಷ್ಟೇ ಅಲ್ಲ.
ಅದೊಂದು ಮತ್ತೆ ಕೆಲಸ.
ಜೀವ ಇಂಪಾರ್ಟೆಂಟ್, ಕೆಲಸ ಇಂಪಾರ್ಟೆಂಟ್. ಜೀವ ಇದ್ರೆ ಮನುಷ್ಯ ನೂರು ಮಾಡ್ಬೋದು ರೀ.
ಹೌದೌದು ಸರ್, ನಿಮ್ಮ ಮಗ ಕೆಲಸ ಅದಾವೆ ಸರ್ ಈಗೇನು
ಮತ್ತೆ ಮತ್ತೆ ಏನು ಕೆಲಸ ಏನು ಮನೆ ಮುಂದೆ ಬಂದು ಕೆಲಸ ಕರ್ಕೊಂಡು ಹೋಗ್ತಾರೆ, ಕೆಲಸಗಳಿಗೆ ಏನು ಸಮಸ್ಯೆ ಐತೆ ಮತ್ತೆ?
ಅದ್ರಾಗ ಸರ್ ಈಗ ಐವತ್ತಾರು ವರ್ಷ ಆತಲ್ಲ, ಸ್ವಲ್ಪ ಹಿಂಗಾಗಿ ಸ್ವಲ್ಪ ಅವ ಡಿಪ್ರೆಷನ್.
ಹಿಂಗಾಗಿ ಹಂಗಾಗಿ ಏನ್ರಿ
ಭಾಳ ಇದು ಮಾಡಿದ್ರು ಸರ್ ಅವ್ರು. ಅದರ್ಲಿಂದ ಕುಂತಿದ್ರು ಸರ್ ಅವ್ರು.
ಆಯ್ತಪ್ಪ, ಇನ್ನ ನಾಲ್ಕು ವರ್ಷ ಕೆಲಸದ ಏನು ಕೋಟಿಗಟ್ಟಲೆ ದುಡಿಬೋದಾ?
ಇಲ್ಲ, ಹಂಗೇನಿಲ್ಲ ಸರ.
ಮತ್ತೆ ಹೆಂಗೆ ನೀನು ಹೇಳೋ ಅರ್ಥ ನಮಗೇನು ಅರ್ಥ ಆಗಲ್ಲೇನು? ಆಯ್ತು, ಇನ್ನ ನಾಲ್ಕು ವರ್ಷದಾಗ ಎಷ್ಟು ದುಡಿಬೋದಾಗಿತ್ತು ಯಜಮಾನ? ಈ ಥರ ನಿರ್ಣಯಗಳು ಸಮಾಜಕ್ಕೂ ಒಳ್ಳೇದಲ್ಲ ನೋಡಿ. ಈತಗೆ ಎಷ್ಟು ತೊಂದ್ರೆ ಈಗ
ಕಂಪನಿಯು ಕಾರ್ಮಿಕರಿಗೆ ವೇತನ ನೀಡದೆ ಸತಾಯಿಸುತ್ತಿದೆ ಎಂದು ಆರೋಪಿಸಿ ಕಂಪನಿಯ ಆಡಳಿತ ಮಂಡಳಿ ವಿರುದ್ಧ ನೌಕರರು ಕೆಲ ದಿನಗಳ ಹಿಂದೆ ಪ್ರತಿಭಟನೆ ನಡೆಸಿದ್ದರು. ಈ ವೇಳೆ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಕಾರ್ಮಿಕರ ಅಹವಾಲುಗಳನ್ನು ಲಾಡ್ ಅವರು ಆಲಿಸಿದ್ದರು. ಆದರೆ ಪ್ರತಿಭಟನೆ ನಡೆಸಿದ್ದ ಕಾರ್ಮಿಕರನ್ನ ಇತ್ತೀಚೆಗೆ ಕಂಪನಿ ಕೆಲಸದಿಂದ ತೆಗೆದುಹಾಕಿತ್ತು. ಇದರಿಂದ ಮನನೊಂದ ನಿಂಗನಗೌಡ ಪಾಟೀಲ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಜಿಲ್ಲಾ ಪ್ರವಾಸದಲ್ಲಿದ್ದ ಸಚಿವ ಸಂತೋಷ್ ಲಾಡ್ ಅವರು ನಿಂಗನಗೌಡ ಅವರ ಮನೆಗೆ ಭೇಟಿ ನೀಡಿದ್ದರು. ಯಾರಿಗಾದರೂ ಕಷ್ಟವಾದರೆ, ಸಮಸ್ಯೆ ಇದ್ದರೆ ನನಗೆ ತಿಳಿಸಿ, ನನ್ನ ಕೈಲಿ ಎಷ್ಟಾಗುತ್ತದೆ ಅಷ್ಟು ಸಹಾಯ ಮಾಡುತ್ತೇನೆ. ಕಷ್ಟವನ್ನು ಎದುರಿಸುವುದನ್ನು ಎಲ್ಲರೂ ಕಲಿಯಬೇಕು. ಬಡವ ಸಾಹುಕಾರ ಯಾರೇ ಇರಲಿ, ಕಷ್ಟ ಸುಖ ಎಲ್ಲರಿಗೂ ಬಂದೇ ಬರುತ್ತದೆ. ಜೀವ ತೆಗೆದುಕೊಳ್ಳುವುದೇ ಪರಿಹಾರವಾಗಬಾರದು ಎಂದು ಅವರು ಈ ವೇಳೆ ತಿಳಿಸಿದರು.
ನೀ ನೋಡಪ್ಪ, ಇದಕ್ಕೆ ನಮ್ದು ನಾನು ಸಾರ್ವಜನಿಕ ಜೀವನದಲ್ಲಿ ಬದುಕು ಬೆಳೆದವರು, ಕಷ್ಟನ ಎದುರಿಸತಕ್ಕಂಥದ್ದು ಎಲ್ಲರೂ ಇರಲೇಬೇಕು. ಬಡವ ಇರಲಿ, ಸಾಹುಕಾರ ಇರಲಿ, ಸಾಲ ಕಷ್ಟ ಸುಖ ಎಲ್ಲರಿಗೂ ಬಂದೇ ಬರ್ತದೆ. ಜೀವ ತಕೊಂತಕ್ಕಂಥದ್ದು ಅಲ್ಲ ಅದು. ಅದು ಯಾವುದು ಸಮಾಜಕ್ಕೆ ಅದು ಒಳ್ಳೆ ಮೆಸೇಜು ಅಲ್ಲ. ಇದು ತಪ್ಪು ತಿಳ್ಕೊಬೇಡ, ನಾನು ನಿಂಗೆ ಹೇಳ್ತೇನೆ.
ಇಲ್ಲ ಇಲ್ಲ ಇಲ್ಲ.
ಅಲ್ಲ, ನಾವು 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 ಉಣ್ಣಲ್ಲ ಇಲ್ಲಿ ಬೇರೆ, ಬಟ್ ಅದನ್ನ ಹೇಳ್ಕೊಂಡು ಹಗಲೆಲ್ಲ ಅದನ್ನ ಹೇಳ್ಕೊಂತಿದ್ರೆ ಹೆಂಗೆ?
ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು ಹಾಗೂ ಮೃತ ಕಾರ್ಮಿಕ ನಿಂಗನಗೌಡ ಪಾಟೀಲ್ ಅವರ ಕುಟುಂಬಸ್ಥರು, ಸ್ನೇಹಿತರು ಉಪಸ್ಥಿತರಿದ್ದರು. Nine live news Hubballi.